ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಮೊಹಮ್ಮದ್ ಅಮೀರ್ ಹಮ್ಜಾ. ನಮ್ಮ KUDLIGI ತಾಲೂಕು ವಿಶೇಷತೆಯೇ ವಿಭಿನ್ನ. ನೋಡುಗರಿಗೆ ಏನೂ ಇಲ್ಲ ಎಂಬಂತೆ ಕಾಣುವ ನಮ್ಮ ತಾಲೂಕು ಒಳಹೊಕ್ಕು ನೋಡಿದರೆ ಪರಂಪರೆಗಳ ವಿಶಾಲ ಸಮೃದ್ಧಮಯ ಚರಿತ್ರೆಗಳೇ ಕಂಡುಬರುತ್ತವೆ. ಮಳೆ ನಂಬಿ ಮಾತ್ರವಿದ್ದ ಕಾಲದಲ್ಲಿ ಬಾಯಾರಿದ ಹೊಲಗಳ ಹೋರಾಟದ ಬದುಕಿನ ಜನರ ನಂಬಿಕೆಯ ಬೆನ್ನೆಲುಬಾಗಿ ನಿಂತ ಸ್ಥಳ ನಮ್ಮ ಕಾನಾಮಡಗು ದಾಸೋಹ ಮಠ. ಪೂರ್ವಕಾಲದಿಂದಲೂ ತ್ರಿವಿಧಿ ದಾಸೋಹವನ್ನು ಕೇವಲ ಮಾಡಿಲ್ಲ, ಅದನ್ನು ನಿರಂತರವಾಗಿ ನಿಸ್ವಾರ್ಥವಾಗಿ ನಿಲ್ಲದ ಪರಂಪರೆಯಾಗಿ ಮುಂದುವರಿಸಿದೆ. ಈ ದಾಸೋಹ ಒಂದು ಊಟದ ಗರಿ ಮಾತ್ರವಲ್ಲ, ಜಾತಿ ಧರ್ಮ ಸಮುದಾಯಗಳು ಎಂದು ಭೇದಗಳಿಲ್ಲದೆ ಜನರ ಬದುಕನ್ನು ಮಣ್ಣಿನ ಮಟ್ಟದಿಂದಲೇ ಬದಲಾಯಿಸಿದ ಜೀವನಧಾರೆ. ಇಂದು ಸಹ ಅದೇ ಶಕ್ತಿಯಿಂದ ಅದೇ ತ್ಯಾಗದ ಹಾದಿಯಲ್ಲಿ ಜನರ ಕೈ ಹಿಡಿದು ನಡೆಸುವ ಮಠಕ್ಕೆ ಇದೇ ತಿಂಗಳು ಇಪ್ಪತ್ತೊಂಬತ್ತರಂದು ಕಾರ್ತಿಕೋತ್ಸವ ಮತ್ತು ನವೆಂಬರ್ ಮೂವತ್ತರಂದು ತೇರು ಮಹೋತ್ಸವ. ಈ ಹಿನ್ನೆಲೆಯಲ್ಲಿ ಕಾನಮಡಗು ದಾಸೋಹ ಮಠದ ಹಿನ್ನೆಲೆ ಹಾಗೂ ಕಾನಮಡಗು ಗ್ರಾಮದ ಹೆಸರಿನ ವಿಶೇಷತೆಯನ್ನು ಇಂದು ಇಲ್ಲಿನ ಪೂಜ್ಯನೀಯ ಶ್ರೀ ಐಮಡಿ ಶರಣಾರ್ಯರಿಂದ ತಿಳಿದುಕೊಳ್ಳೋಣ.
ನಮ್ಮ KUDLIGI ಭಾಗದ ವಿಶಿಷ್ಟ ಸ್ಥಳ ಮತ್ತು ದಾಸೋಹ ಮಠ ಕಾನಮಡುಗು. ನವೆಂಬರ್ ಇಪ್ಪತ್ತೊಂಬತ್ತು ಕಾರ್ತಿಕದಂದು ಇಲ್ಲಿಯ ಜಾತ್ರೆ ಇದೆ, ಮೂವತ್ತಕ್ಕೆ ರಥೋತ್ಸವ ಇದೆ.
ದೀಪೋತ್ಸವ, ಕಾರ್ತಿಕ ದೀಪೋತ್ಸವ, ಮೂವತ್ತಕ್ಕೆ ರಥೋತ್ಸವ.
ಆ ಹಿನ್ನೆಲೆಯಲ್ಲಿ ನಾನು ಈ ಕಾನಮಡುಗಿಗೆ ಬಂದಿದ್ದೆ. ಐಮಡಿ ಶರಣಾರ್ಯರ ಜೊತೆಗೆ ಇವತ್ತು ನಾನು ಬಂದು ಭೇಟಿಯಾಗಿದ್ದೆ. ಈ ಮಠದ ಹಿನ್ನೆಲೆ ಮತ್ತು ಇಲ್ಲಿಯ ಪವಾಡಗಳು ಮತ್ತು ಶಿವ ಶರಣಾರ್ಯರ ಹಿನ್ನೆಲೆಯ ಪರಂಪರೆಯನ್ನು ಇವತ್ತು ನಾವು ತಿಳ್ಕೊಳ್ಳೋಣ. ಬನ್ನಿ ಮಠಕ್ಕೆ ಹೋಗಿ ಬರೋಣ.
ಮತ್ತು ಈ ಒಂದು ಕಾನಾಮಡುಗು ಅಂದರೆ ಇಲ್ಲಿ ಎರಡು ಐತಿಹ್ಯಗಳಿರ್ತಕ್ಕಂಥದ್ದು. ಈ ಗ್ರಾಮಕ್ಕೆ ಯಾಕೆ ಹೆಸರು ಬಂತು ಅಂದರೆ, ಈ ಒಂದು ಕಾನನದ ಮಧ್ಯೆ ಅಂದರೆ ಅಡವಿಯ ಮಧ್ಯೆ ಇರ್ತಕ್ಕಂಥ ಒಂದು ಗ್ರಾಮ. ಇಲ್ಲಿ ಒಂದು ಒಂದು ಹಳ್ಳ ಹರಿಯೋದ್ರಿಂದ ಕಾನ ಅಂದರೆ ಕಾನನ ಅಂದರೆ ಅಡವಿ, ಅದ್ರ ಮರ್ತಕ್ಕಂಥದ್ದು ಒಂದು ಮಡುಗು ಅಂದರೆ ಒಂದು ನೀರು ನಿಲ್ತಕ್ಕಂಥ ಸ್ಥಳ ಅನ್ನೋದು ಒಂದು ಐತಿಹ್ಯ ಇದೆ. ಮತ್ತು ಇಲ್ಲಿ ನಿತ್ಯ ದಾಸೋಹ ಇರೋದ್ರಿಂದ ಕಾನ ಅಂದರೆ ಊಟ ಪ್ರಸಾದ, ಈ ಮಡುಗು ಅಂದರೆ ಇಡು ಅನ್ನೋ ಒಂದು ಹೆಸರು ಸಹ ಇದೆ ಅಂತ ಪರ ಒಂದು ಐತಿಹ್ಯ ಇರ್ತಕ್ಕಂಥದ್ದು. ಈ ಒಂದು ಕಾನಾಮಡುಗಿನ ಶರಣಬಸವೇಶ್ವರ ದಾಸೋಹ ಮಠ. ಈ ಒಂದು ದಾಸೋಹ ಮಠದ ಮೂಲ ಶರಣರು ತುಮಕೂರು ಜಿಲ್ಲೆಯ ಅಗಳಿ ಗ್ರಾಮದಲ್ಲಿ ಜನಿಸ್ತಾರೆ. ಪುಟ್ಟವ್ವ ಮತ್ತು ಬಸವಪ್ಪ ದಂಪತಿಗಳ ಪುತ್ರರಾಗಿ ಜನಿಸಿ ಬಾಲ್ಯದಿಂದಲೇ ಸಹ ಒಂದು ಆಧ್ಯಾತ್ಮದತ್ತ ಒಲವನ್ನು ಬೆಳೆಸಿಕೊಂಡು ಆ ಒಂದು ಮನೆಯನ್ನು ಬಿಟ್ಟು ಇಂಥ ಒಂದು ಪುಣ್ಯಕ್ಷೇತ್ರಗಳನ್ನು ದರ್ಶನ ಮಾಡೋದ್ರ ಮುಖಾಂತರ, ಆಧ್ಯಾತ್ಮ ವಿಷಯಗಳನ್ನು ತಿಳ್ಕೊಳ್ಳೋದ್ರ ಮುಖಾಂತರ ನಾಡಿನಾದ್ಯಂತ ಸಂಚರಿಸಿಕೊಂಡು ಬಂದು ಹಲವಾರು ಪುಣ್ಯಕ್ಷೇತ್ರಗಳನ್ನು ದರ್ಶನ ಮಾಡಿ ಅಲ್ಲಿ ಸೇವೆಯನ್ನು ಮಾಡಿಕೊಂಡು ಬಂದಿರತಕ್ಕಂಥವ್ರು. ಬಂದಂಥ ಸಂದರ್ಭದಲ್ಲಿ ಚಿತ್ರದುರ್ಗದ ಮುರುಘಾ ಮಠದ ಶಾಂತವೀರ ಜಗದ್ಗುರುಗಳ ಸನ್ನಿಧಾನದಲ್ಲಿ ಅವರ ಒಂದು ಪೂಜಾ ಮರಿಯಾಗಿ ಅಲ್ಲಿ ಸೇವೆಯನ್ನು ಸಲ್ಲಿಸ್ತಕ್ಕಂಥವ್ರಾಗ್ತಾರೆ. ಅಲ್ಲಿ ಆ ಒಂದು ಜಗದ್ಗುರುಗಳವರು ಇವರ ಒಂದು ಶಕ್ತಿಯನ್ನು ನೋಡಿ, ಇವರ ಒಂದು ಧಾರ್ಮಿಕ ನಿಷ್ಠೆಯನ್ನು ನೋಡಿ ಇವರಿಗೆ ಒಂದು ಆಶೀರ್ವಾದವನ್ನು ಮಾಡೋದ್ರ ಮುಖಾಂತರ ನೀನು ಒಂದು ಕ್ಷೇತ್ರದಲ್ಲಿ ನೆಲೆಸಿ ಒಂದು ಈ ಒಂದು ನಾಡನ್ನು ಬೆಳಗುವನ್ನು ಆಶೀರ್ವಾದವನ್ನು ಮಾಡಿ ಆ ಒಂದು ಕಳಿಸ್ಕೊಡ್ತಕ್ಕಂಥವ್ರು. ನಂತರ ಅಲ್ಲಿಂದ ಹೊರಟಂಥ ಶರಣರು ಚಿತ್ರದುರ್ಗದಿಂದ ಹೊರಟು ದೊಣ್ಣೆಹಳ್ಳಿ, ಹನುಮಂತಾಪುರ, ಗೋಗುದ್ದು ಇಂಥ ಎಲ್ಲ ಗ್ರಾಮಗಳ ಮಾರ್ಗವಾಗಿ ಬಂದು ಈ ಒಂದು ಕಾನಮುಡುಗಿನಲ್ಲಿ ನೆಲೆಸ್ತಾರೆ. ಇಲ್ಲಿ ಬಂದಂಥ ಸಂದರ್ಭದಲ್ಲಿ ಇಲ್ಲಿಯ ಗೌಡರ ಮನೆತನದವರು ಆ ಒಂದು ಮಠದ ಸ್ಥಾಪನೆಗೆ ಜನ ಜಾಗವನ್ನು ದಾನವನ್ನು ಮಾಡ್ತಾರೆ. ನಂತರ ಇಲ್ಲಿ ಒಂದು ದಾಸೋಹ ಮಠ ಪ್ರಾರಂಭ ಆಗ್ತಕ್ಕಂಥದ್ದು. ದಾಸೋಹ ಮಠ ಅಂದರೆ ಪ್ರತಿನಿತ್ಯ ಕಂತೆ ಭಿಕ್ಷವನ್ನು ಮಾಡಿ ಬಂದಂಥ ಸದ್ಭಕ್ತರಿಗೆ ಪ್ರಸಾದವನ್ನು ನೀಡ್ತಕ್ಕಂಥ ಒಂದು ಪರಂಪರೆಯನ್ನು ಪ್ರಾರಂಭ ಮಾಡ್ಕೊಂಡು ಬಂದಿರತಕ್ಕಂಥದ್ದು. ಇವತ್ತಿಗೂ ಸಹ ಪ್ರತಿನಿತ್ಯ ಗ್ರಾಮದ ಮನೆಗಳಲ್ಲಿ ದಾಸೋಹವನ್ನು ಕಂತೆ ಭಿಕ್ಷವನ್ನು ಮಾಡ್ಕೊಂಡು ಬಂದು ಮೊದಲು ಅದನ್ನು ಅರ್ಪಣೆ ಮಾಡಿದ ನಂತರ ನಮ್ಮ ಒಂದು ಶ್ರೀಮಠದ ಪ್ರಸಾದವನ್ನು ನೀಡ್ತಕ್ಕಂಥದ್ದು ಇವತ್ತಿಗೂ ಪರಂಪರೆ ಇರ್ತಕ್ಕಂಥದ್ದು. ಹಂಗೆ ಬಂದಂಥ ಶರಣರು ಇಲ್ಲಿ ಕಾನಮುಡುಗಿನ ನೆಲೆಸಿ ಈ ಒಂದು ಮಠವನ್ನು ಪ್ರಾರಂಭ ಮಾಡ್ತಾರೆ. ನಂತರ ಇಲ್ಲಿ ಅಮಲಾಪುರದಲ್ಲಿ ಬಸವೇಶ್ವರರ ಶಿರಪವಾಡ ಇರ್ಬೋದು, ಕುಮ್ತಿ ಗ್ರಾಮದಲ್ಲಿ ಆ ಮಾರಿಗೆ ಬೇನೆಯನ್ನು ಪರಿಹಾರ ನೀಡ್ತಕ್ಕಂಥದ್ದು, ಇಂದ ಹಲವಾರು ಕಾರ್ಯಕ್ರಮಗಳನ್ನು ಪವಾಡಗಳನ್ನು ಮಾಡೋದ್ರ ಮುಖಾಂತರ ಈ ಭಾಗದಲ್ಲಿ ಒಂದು ಭಾಳಷ್ಟು ಹೆಸರನ್ನು ಗಳಿಸ್ತಕ್ಕಂಥವ್ರು. ಅವರು ಪ್ರಾರಂಭ ಮಾಡಿರ್ತಕ್ಕಂಥ ದಾಸೋಹ ಪರಂಪರೆ ಇವತ್ತಿಗೂ ಸಹ ನಿತ್ಯ ದಾಸೋಹ ನಡ್ಕೊಂಡು ಬಂದಿರತಕ್ಕಂಥದ್ದಾಗಿದೆ. ಅವರು ನಂತರ ಬಂದಂಥ ನಂತರ ಈ ಒಂದು ಗ್ರಾಮದಲ್ಲಿ ನೆಲೆಸಿ ಮಠವನ್ನು ಪ್ರಾರಂಭ ಮಾಡಿದ ನಂತರ ಪ್ರತಿನಿತ್ಯ ಒಂದು ಗುರುವಿನ ಒಂದು ಪಾದಕವನ್ನು ತೆಗೆದುಕೊಳ್ಳೋದ್ರ ಮುಖಾಂತರ ಇಲ್ಲಿ ದಾಸೋಹ ಪ್ರಾರಂಭ ಆಗ್ತಕ್ಕಂಥದ್ದು ಇವತ್ತಿಗೂ ನಡ್ಕೊಂಡು ಬಂದಿರತಕ್ಕಂಥದ್ದಾಗಿದೆ. ಅಂಥ ಒಂದು ಶರಣರ ನಂತರ ಎರಡನೇ ಶರಣರು ಬಂದಂಥ ಸಂದರ್ಭದಲ್ಲಿ ಆ ಒಂದು ಮೂಲ ಶರಣಾರ್ಯರು ಇಲ್ಲಿ ಜೀವಂತ ಸಮಾಧಿ ಆಗಿರ್ತಕ್ಕಂಥದ್ದು ಈ ಸ್ಥಳ. ಆ ಒಂದು ಸ್ಥಳದ ಮೇಲೆ ಒಂದು ಭವ್ಯವಾದಂಥ ಒಂದು ಗದ್ದಿಗೆಯನ್ನು ನಿರ್ಮಾಣ ಮಾಡಿರ್ತಕ್ಕಂಥವ್ರು ಎರಡನೇ ಶರಣಾರ್ಯರು. ಅವರು ಸಹ ಈ ಒಂದು ಪರಂಪರೆಯನ್ನು ಚಾಚು ತಪ್ಪದೆ ನಡೆಸ್ಕೊಂಡು ಬಂದಿರತಕ್ಕಂಥವರಾಗಿದ್ದಾರೆ. ನಂತರ ಬಂದಂಥ ಮುಮ್ಮಡಿ ಶರಣಾರ್ಯರು ಶರಣರು ಈ ಒಂದು ಅನ್ನದಾಸೋಹದ ಜೊತೆಗೆ ಶಿಕ್ಷಣ ದಾಸೋಹವನ್ನು ಪ್ರಾರಂಭ ಮಾಡಬೇಕನ್ನೋ ಸದುಚ್ಛೆಯಿಂದ ಸದುದ್ದೇಶದಿಂದ ಇಲ್ಲಿ ಆಗಿನ ಬ್ರಿಟಿಷ್ ಅಧಿಕಾರಿಯಾಗಿರ್ತಕ್ಕಂಥ ಡೇವಿಡ್ ಪ್ರಭುರವರು ಈ ಒಂದು ಗ್ರಾಮಕ್ಕೆ ಮಠಕ್ಕೆ ಭೇಟಿ ನೀಡಿದಂಥ ಸಂದರ್ಭದಲ್ಲಿ ಇಲ್ಲಿರ್ತಕ್ಕಂಥ ವ್ಯವಸ್ಥೆಯನ್ನು ನೋಡಿ ಮೂರನೇ ಶರಣರಿಗೆ ಇಲ್ಲಿ ಎಲ್ಲ ವ್ಯವಸ್ಥೆ ಇರೋದ್ರಿಂದ ಯಾಕೆ ಶಿಕ್ಷಣ ಸಂಸ್ಥೆ ಪ್ರಾರಂಭ ಮಾಡಬಾರದು ಅನ್ನೋದನ್ನು ಆ ಒಂದು ಡೇವಿಡ್ ಪ್ರಭು ಅಧಿಕಾರಿ ತಿಳಿಸಿದಂಥ ಸಂದರ್ಭದಲ್ಲಿ ಮೂರನೇ ಶರಣಾರ್ಯರು ಈ ಗ್ರಾಮದ ಹಿರಿಯರು, ಸುತ್ತಮುತ್ತಲಿನ ಗ್ರಾಮಗಳ ಹಿರಿಯರನ್ನು ಒಳಗೊಂಡಂತೆ ಆ ಬಳ್ಳಾರಿಗೆ ಚಕ್ಕಡಿ ಗಾಡಿಯಲ್ಲಿ ಹೋಗಿ ಆ ಅಧಿಕಾರಿಗಳನ್ನು ಭೇಟಿ ಮಾಡಿ ಈ ಒಂದು ಶಿಕ್ಷಣ ಸಂಸ್ಥೆಯನ್ನು ಪ್ರಾರಂಭ ಮಾಡ್ತಾರೆ. ಅಂದಿನಿಂದ ಸಹ ಸ್ವಾತಂತ್ರ್ಯ ಪೂರ್ವದಲ್ಲೇ ಇಲ್ಲಿ ಶಿಕ್ಷಣ ಸಂಸ್ಥೆಗಳನ್ನು ಪ್ರಾರಂಭ ಮಾಡೋದ್ರ ಮುಖಾಂತರ ಈ ನಾಡಿನ ಸಾಕಷ್ಟು ಜನರಿಗೆ ಅನ್ನದಾಸೋಹದ ಜೊತೆಗೆ ಶಿಕ್ಷಣ ದಾಸೋಹವನ್ನು ನೀಡ್ಕೊಂಡು ಬಂದಿರತಕ್ಕಂಥದ್ದಾಗಿದೆ. ನಂತರ ಬಂದಂಥ ನಾಲ್ಮಡಿ ಶರಣರು ಈ ಒಂದು ಶಿಕ್ಷಣದ ಕ್ಷೇತ್ರದಲ್ಲಿ ಸಹ ಶಾಲಾ ಕಾಲೇಜುಗಳನ್ನು ಪ್ರಾರಂಭ ಮಾಡೋದ್ರ ಜೊತೆಗೆ ಈ ಭಾಗದಲ್ಲಿ ಶಿಕ್ಷಕರ ತರಬೇತಿ ಕೇಂದ್ರವನ್ನು ಪ್ರಾರಂಭ ಮಾಡಿರ್ತಕ್ಕಂಥದ್ದು. ಆ ಒಂದು ಶಿಕ್ಷಕರ ತರಬೇತಿ ಕೇಂದ್ರದಲ್ಲಿ ನಮ್ಮ ಕಾನಾಮುಡುಗು ಸುತ್ತಮುತ್ತಲ ಎಲ್ಲ ಗ್ರಾಮಸ್ಥರು ಮತ್ತು ನಾಡಿನಾದ್ಯಂತ ಎಲ್ಲರೂ ಸಹ ಆ ಒಂದು ಶಿಕ್ಷಣ ಕ್ಷೇತ್ರದಲ್ಲಿ ಆ ಕಾಲೇಜಿನಲ್ಲಿ ಶಿಕ್ಷಣವನ್ನು ಪಡೆದು ಇವತ್ತು ನಾಡಿನಾದ್ಯಂತ ಶಿಕ್ಷಕರಾಗಿ ಸೇವೆ ಸಲ್ಲಿಸಿರ್ತಕ್ಕಂಥ ನೋಡಿರ್ತಕ್ಕಂಥದ್ದಾಗಿರ್ತಕ್ಕಂಥದ್ದಾಗಿದೆ. ಅಂಥ ಒಂದು ಪರಂಪರೆ ಉಳ್ಳಂಥ ಮಠದಲ್ಲಿ ಇವತ್ತಿಗೂ ಸಹ ಅನ್ನದಾಸೋಹ, ಶಿಕ್ಷಣ ದಾಸೋಹ ಜೊತೆಗೆ ಸಾಮಾಜಿಕ ಸೇವಾ ಕಾರ್ಯಗಳು ಸಹ ನಿರಂತರವಾಗಿ ನಡ್ಕೊಂಡು ಬಂದಿರತಕ್ಕಂಥದ್ದು. ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಇರ್ಬೋದು, ಸಾಮೂಹಿಕ ವಿವಾಹ ಇರ್ಬೋದು, ಮತ್ತು ಉಚಿತ ನೇತ್ರ ಪರೀಕ್ಷೆ, ಇಂಥ ಒಂದು ಹಲವಾರು ಸಾಮಾಜಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳೋದ್ರ ಮುಖಾಂತರ ಶ್ರೀಮಠ ಒಂದು ಸರ್ವ ಜನಾಂಗದವರ ಮತ್ತು ಎಲ್ಲ ಸದ್ಭಕ್ತರಿಗೆ ಹತ್ತಿರವಾಗ್ತಕ್ಕಂಥ ನಿಟ್ಟಿನಲ್ಲಿ, ಸೇವೆ ಸಲ್ಲಿಸ್ತಕ್ಕಂಥ ನಿಟ್ಟಿನಲ್ಲಿ ಸಾಕಷ್ಟು ಕಾರ್ಯಪ್ರವೃತ್ತರಾಗಿರ್ತಕ್ಕಂಥದ್ದು ನಾವೆಲ್ಲ ಸಹ ನೋಡ್ತಾ ಇರ್ತಕ್ಕಂಥದ್ದು. ಅದೇ ಮೂರನೇ ಶರಣರ ಕಾಲದಲ್ಲಿ ಇಲ್ಲಿ ಈ ಒಂದು ಶಿಕ್ಷಣ ಅನ್ನದಾಸೋಹದ ಜೊತೆಗೆ ಶಿಕ್ಷಣ ಸಹ ದಾಸೋಹ ಪ್ರಾರಂಭ ಆಗಿರ್ತಕ್ಕಂಥದ್ದು. ಅಂಥ ಒಂದು ಸಂದರ್ಭದಲ್ಲಿ ಸ್ವತಂತ್ರ ಹೋರಾಟದ ಕಿಚ್ಚು ಈ ಭಾಗದಲ್ಲೆಲ್ಲ ಇರ್ತಕ್ಕಂಥದ್ದು. ಅಂಥ ಒಂದು ಸಂದರ್ಭದಲ್ಲಿ ಆ ಸ್ವತಂತ್ರ ಹೋರಾಟಗಾರರಿಗೆ ಆಶ್ರಯ, ಬಂದಂಥವರಿಗೆ ಆಶ್ರಯ ನೀಡಿ, ಪ್ರಸಾದ ನೀಡಿ ಆ ಹೋರಾಟಕ್ಕೆ ಬೆಂಬಲವನ್ನು ಕೊಟ್ಟಿರ್ತಕ್ಕಂಥದ್ದು ಸಹ ಶ್ರೀಮಠದ ಒಂದು ಇತಿಹಾಸ ಇರ್ತಕ್ಕಂಥದ್ದು.
ಇವು ಕೇವಲ ಉತ್ಸವಗಳು ಅಲ್ಲ, ಪರಂಪರೆಯ ಶಕ್ತಿ, ನಂಬಿಕೆಯ ಜ್ಯೋತಿ ಮತ್ತು ಸಮುದಾಯದ ಏಕತೆ ಸಾಬೀತುಪಡಿಸುವ ಕ್ಷಣಗಳು. ಈ ಪರಂಪರೆಯನ್ನು ಅನುಭವಿಸಲು ಮತ್ತು ನಂಬಿಕೆಯನ್ನು ನೋಡಲು, ಈ ಪವಿತ್ರ ಕ್ಷಣಗಳನ್ನು ಜೀವಂತವಾಗಿ ಕಾಣಲು ತಪ್ಪದೆ ಇಪ್ಪತ್ತೊಂಬತ್ತು ಮೂವತ್ತು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದರಂದು ನೀವು ಸಾಕ್ಷಿಯಾಗಿ.